ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆ ವಂದನೆಗಳು. ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಮುಂಚಿತವಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಪರಲೋಕ ತಂದೆಯಾದ ಯೆಹೋವ ದೇವರೇ, ನಿಮ್ಮ ನಾಮಕ್ಕೆ ಘನಮಾನ ಮಹಿಮೆ ಉಂಟಾಗಲಿ. ವಿಶೇಷವಾಗಿ ತಂದೆಯೇ, ರಾತ್ರಿಯಲ್ಲಿ ನಮ್ಮನ್ನು ಕಾಪಾಡಿ ಜೀವಂತಗೊಳಿಸಿದಿರಿ, ನಿಮಗೆ ಸ್ತೋತ್ರ. ಮತ್ತು ತಂದೆಯಾದ ದೇವರೇ, ಈ ದಿನ ಬೆಳಗಿನ ಸಮಯದಲ್ಲಿ ನಿಮ್ಮ ಪಾದ ಬಳಿಯಲ್ಲಿ ಬಂದು ನಿಮ್ಮ ಮಾತುಗಳನ್ನು ಧ್ಯಾನ ಮಾಡುವಂಥ ಅವಕಾಶವನ್ನು ನಮ್ಮ ಜೀವಿತದಲ್ಲಿ ಒದಗಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ತಂದೆ. ಹೌದು ದೇವರೇ, ಈ ದಿನ ನಿಮ್ಮ ಸತ್ಯದಲ್ಲಿ, ನಿಮ್ಮ ಬೆಳಕಿನಲ್ಲಿ, ನಿಮ್ಮ ಮಗನ ಹೆಜ್ಜೆ ಜಾಡಿನಲ್ಲಿ ನಿಮಗೆ ನಡೆಯಲಿಕ್ಕೆ ಬೇಕಾಗಿರುವಂಥ ಎಲ್ಲ ಆತ್ಮಿಕ ಆಶೀರ್ವಾದಗಳನ್ನು, ಪವಿತ್ರಾತ್ಮನ ಸಹಾಯವನ್ನು ನಮ್ಮ ಜೀವಿತದಲ್ಲಿ ಒದಗಿಸಿಕೊಟ್ಟು, ನಿಮ್ಮ ಚಿತ್ತ, ನಿಮ್ಮ ಈ ವಿಷಯಗಳು ಏನು ಎಂಬುದಾಗಿ ನಾವು ತಿಳಿದುಕೊಂಡು ಅದರ ಪ್ರಕಾರ ನಾವು ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡಬೇಕಾಗಿ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತರ ನಾಮದಲ್ಲಿ ತಾಳ್ಮೆಯಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಈ ದಿನದ ಪರಲೋಕ ಮನ್ನವನ್ನು ಓದ್ಕೊಳ್ಳೋಣ. ಅಕ್ಟೋಬರ್ 11ನೇ ತಾರೀಕು. ಯೆಹೋವನ ಆರಾಧನೆಯ ಉಪಕರಣಗಳನ್ನು ಹೊರುವವರೇ ಶುದ್ಧರಾಗಿರಿ. ಯೆಶಾಯ ಬರೆದ ಪ್ರವಾದನೆ ಗ್ರಂಥ 52:11. ದೈವ ಏರ್ಪಾಟು ಹೇಗಿರುವುದು ಅಂದರೆ, ದೇವರ ಸೇವಕರು ಕೆಟ್ಟ ಸೇವಕರಿಂದ ಸ್ಪಷ್ಟವಾಗಿ ಬೇರೆಯಾಗಿರುವರು. ದೇವರ ವಿಷಯವಾಗಿ ಸಾಕ್ಷಿ ಹೇಳುವ ಅಥವಾ ಸತ್ಯದ ರಾಯಭಾರಿಗಳಾಗಿ ಕಾರ್ಯನಿರ್ವಹಿಸುವ ಸಮಸ್ತವು ಕರ್ತನ ಜನರಿಗೆ ಮಾತ್ರ ಮೀಸಲಾಗಿದೆ. ಹೀಗಿರಲು ದೇವರು ಕೆಟ್ಟವರನ್ನಾಗಲಿ, ಬಿದ್ದು ಹೋಗಿರುವ ದೇವದೂತರನ್ನಾಗಲಿ, ಕೆಟ್ಟ ಪುರುಷರು ಅಥವಾ ಸ್ತ್ರೀಯರನ್ನಾಗಲಿ ಅವರು ದೇವರ ಸೇವೆಗೆ ಉಪಯೋಗಿಸಿಕೊಳ್ಳಲಿಲ್ಲ ಎಂಬತಕ್ಕಂಥ ವಿಷಯಗಳನ್ನು ನಾವು ಎಚ್ಚರಿಕೆಯಿಂದ ಗಮನಿಸಿ ವ್ಯತ್ಯಾಸವನ್ನು ನಾವು ತಿಳ್ಕೊಳ್ಬೇಕು. ಯಾರು ಕರ್ತನ ಅನ್ಯೋನ್ಯತೆಗೆ ತಮ್ಮನ್ನು ಕರ್ತನ ಚಿತ್ತಕ್ಕೆ ಒಪ್ಪಿಸಿಕೊಡದೆ ಇರುವವರನ್ನು ಗುರುತಿಸಿ ಅಂಥವರಿಂದ ದೂರ ಇರಬೇಕು. ಅವರು ದೇವರ ದೃಷ್ಟಿಯಲ್ಲಿ ಅವರ ಹೃದಯದೊಳಗೆ ಅಥವಾ ಮನಸ್ಸಿನಲ್ಲಿ ದೈವ ಸಂಯೋಗದ ನಿರ್ದೇಶನಗಳು ಇಲ್ಲದವರಾಗಿ ಕಾಣುವುದರಿಂದ ಅವರ ವಿಷಯದಲ್ಲಿ ದೇವರು ದುಷ್ಟರಿಗಾದರೂ ಹೇಳುವುದೇನೆಂದರೆ, ನನ್ನ ವಿಧಿಗಳನ್ನು ಪಠಿಸುವುದಕ್ಕೆ ನಿಮಗೇನು ಬಾಧ್ಯತೆಯುಂಟು, ನನ್ನ ನಿಬಂಧನೆಗಳನ್ನು ಉಚ್ಚರಿಸಲು ನಿಮಗೇನು ಕೆಲಸ ಎಂದು ಸ್ಪಷ್ಟೀಕರಿಸಿದ್ದಾರೆ. ಆದ್ದರಿಂದ ಸಹೋದರ ಸಹೋದರಿಗಳೇ, ನಾವು ದೇವರ ಆರಾಧನೆಯ ಉಪಕರಣಗಳನ್ನು ಹೊರಬೇಕು ಎಂಬುದಾಗಿ ನೋಡುವಾಗ ನಾವು ಶುದ್ಧವಾಗಿ ಇರಬೇಕು. ಶುದ್ಧತೆ ಇಲ್ಲದಲ್ಲಿದ್ದರೆ ಅವುಗಳನ್ನು ಹೊರುವಂಥ ಯೋಗ್ಯತೆ ನಮಗೆ ಇರೋದಿಲ್ಲ. ಯಾಕಂದರೆ ಯೆಹೋವನ ಆರಾಧನೆಯ ಉಪಕರಣಗಳು ಅಷ್ಟು ಅಮೂಲ್ಯವಾದಂಥವು, ಬೆಲೆಯುಳ್ಳಂಥ ವಿಷಯಗಳು, ಮಹಿಮೆಯ ವಿಷಯಗಳಾಗಿವೆ. ಅವು ಯಾವುವು ಆ ಉಪಕರಣಗಳು, ನಾವು ಎಲ್ಲಿ ಹೊರ್ತಾ ಇದ್ದೀವಿ ಅಂತ ನಾವು ನೋಡಬೇಕಾದ್ರೆ, ಅವು ದೇವಾಲಯದ ದೇವದರ್ಶನ ಗುಡಾರದಲ್ಲಿ ಯಾಜಕರ ಸೇವೆಗಾಗಿ ಉಪಯೋಗಿಸುವಂಥ ಉಪಕರಣಗಳು. ಸಾಂಕೇತಿಕವಾಗಿ ಅವು ಯಾವುವು ಅಂತಂದರೆ, ಸತ್ಯವೇದದ ಬೋಧನೆ, ನಿಯಮಾವಳಿಗಳು, ವಾಗ್ದಾನಗಳು, ಎಚ್ಚರಿಕೆಗಳು, ಪ್ರವಾದನೆಗಳು, ಚರಿತ್ರೆಗಳು ಹಾಗೂ ಇನ್ನಿತರ ಮಾದರಿಗಳಿಗೆ ಹೋಲಿಕೆಯಾಗಿವೆ. ಇಂಥ ವಿಷಯಗಳನ್ನು ನಾವು ಬಿತ್ತರಿಸಬೇಕಾದ್ರೆ, ನಾವು ಧ್ಯಾನಿಸಬೇಕಾದ್ರೆ, ಇತರರಿಗೆ ಹೇಳಬೇಕಾದ್ರೆ ಇವೆಲ್ಲ ವಿಷಯಗಳು ಸಹಿತ ಪವಿತ್ರವಾದಂಥವು. ಈ ವಿಷಯಗಳನ್ನು ನಾವು ಅನುದಿನವೂ ನಮ್ಮ ಜೀವಿತದಲ್ಲಿ ನಾವು ನಡೀಬೇಕಾದ್ರೆ ಈ ವಿಷಯಗಳಲ್ಲಿ ನಾವು ಬಹಳ ಪರಿಶುದ್ಧರಾಗಿರಬೇಕು ಎಂಬುದಾಗಿ ನಾವು ನೋಡ್ತೀವಿ. ಯಾಕೆಂದರೆ ಪರಿಶುದ್ಧತೆ ಇಲ್ಲದೆ ಯಾರೂ ಕರ್ತನನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ಮತ್ತು ದೇವರ ಸನ್ನಿಧಿಯಲ್ಲಿ ಕೆಟ್ಟದ್ದು ನಿಲ್ಲುವುದಿಲ್ಲ, ಆತನ ಸನ್ನಿಧಿಯಲ್ಲಿ ಕೆಟ್ಟದ್ದು ತಂಗಲಾರದು ಎಂಬುದಾಗಿ ನಾವು ಕೀರ್ತನೆಯಲ್ಲೂ 5ನೇ ಅಧ್ಯಾಯದಲ್ಲೂ ನಾವು ನೋಡ್ತೀವಿ. ಆದ್ದರಿಂದ ಈ ಒಂದು ದೇವರ ಆರಾಧನೆಯ ಉಪಕರಣಗಳನ್ನು ನಾವು ಹೊರಬೇಕಾದ್ರೆ ನಮ್ಮ ನಡೆ ನುಡಿಗಳು, ನಮ್ಮ ಅನುದಿನದ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ನಾವು ಬಾಯಿಯಿಂದ, ಕೈಯಿಂದ, ನಮ್ಮ ಆಲೋಚನೆಗಳಲ್ಲಿ ನಾವು ಶುದ್ಧವಾಗಿ ಇರಬೇಕಾಗುತ್ತೆ. ಅಪೊಸ್ತಲರ ಕೃತ್ಯ 2ನೇ ಕೋರಿಂಥ 7ನೇ ಅಧ್ಯಾಯ 1ನೇ ವಾಕ್ಯದಲ್ಲೂ ಪೌಲರು ಹೇಳ್ತಾರೆ, ನೀವು ಶರೀರಾತ್ಮದ ಕಲ್ಮಶಗಳನ್ನು ತೊಲಗಿಸಿ ನಿಮ್ಮನ್ನು ಶುದ್ಧ ಮಾಡಿಕೊಳ್ಳ್ರಿ ಎಂಬುದಾಗಿ ನಮಗೆ ವಾಕ್ಯ ಹೇಳ್ತದೆ. ಅಷ್ಟು ಮಾತ್ರವಲ್ಲದೆ 2 ತಿಮೊಥೆ 2ನೇ ಅಧ್ಯಾಯ 21ನೇ ವಚನದಲ್ಲಿಯೂ ಸಹಿತ, ಹೀಗಿರಲಾಗಿ ಒಬ್ಬನು ಹೀನ ನಡತೆಯುಳ್ಳವರ ಸಹವಾಸವನ್ನು ಬಿಟ್ಟು ತನ್ನನ್ನು ಶುದ್ಧ ಮಾಡಿಕೊಂಡ್ರೆ ಅವನು ಉತ್ತಮವಾದ ಬಳಕೆಗೆ ಯೋಗ್ಯನಾಗ್ತಾನೆ. ಅಂದರೆ ಯೆಹೋವನ ಆರಾಧನೆಯ ಉಪಕರಣಗಳನ್ನು ಹೊರುವುದಕ್ಕೆ ಯೋಗ್ಯವಾಗಿರ್ತಾರೆ ಎಂಬುದಾಗಿ. ಆದ್ದರಿಂದ ನಾವು ದೇವರ ಆರಾಧನೆಯ ಉಪಕರಣಗಳನ್ನು ಹೊರಬೇಕಂದ್ರೆ ಪ್ರತಿನಿತ್ಯವೂ ನಾವು ಏನು ಮಾಡಬೇಕು ಅಂತಂದರೆ ದೇವರ ವಾಕ್ಯವೆಂಬ ಜಲಸ್ನಾನವನ್ನು ಮಾಡಿಕೊಂಡು ನಾವು ಶುದ್ಧ ಮಾಡಿಕೊಳ್ಳೋದು ತುಂಬ ಅಗತ್ಯ. ಆಗ ಮಾತ್ರ ಶುದ್ಧವಾದ ಜೀವಿತ, ಶುದ್ಧರಾಗಿ ದೇವರ ವಾಕ್ಯವನ್ನು ವಿತರಿಸುವಂಥ ಸಾಧನಗಳಾಗಿ ನಮ್ಮನ್ನು ದೇವರು ತಕ್ಕ ಸಮಯದಲ್ಲಿ ನಮ್ಮನ್ನು ಉಪಯೋಗಿಸಿಕೊಳ್ತಾರೆ. ಆತನ ಸೇವೆಗೋಸ್ಕರ ನಾವು ಸದಾ ಸಿದ್ಧವಾಗಿರುವಂಥದ್ದು ತುಂಬ ಅಗತ್ಯ. ಆಗಿರುವಾಗ ದೇವರ ಆಶೀರ್ವಾದಕ್ಕೂ ನಾವು ಬಾಧ್ಯರಾಗ್ತೇವೆ. ಹೀಗೆ ನಾವು ಶುದ್ಧ ಮಾಡಿಕೊಂಡು ಜೀವಿತವನ್ನು ನಡೆಸ್ಕೊಂಡು ಹೋಗಬೇಕು ಎಂಬುದಾಗಿ ಈ ದಿನದ ಮನ್ನದಲ್ಲಿ ದೇವರು ನಮಗೆ ತಿಳಿಯಪಡಿಸಿದ್ದಾರೆ. ದೇವರ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್. ಎಲ್ರಿಗೂ ದೇವರು ಒಳ್ಳೇದು ಮಾಡಿ.